ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೇಲ್ವಿಚಾರಕಿಯಿಂದ ಕಿರುಕುಳ, ಕಾರ್ಯಕರ್ತೆಯರಿಂದ ಆರೋಪ. ಅಂಗನವಾಡಿ ಮೇಲ್ವಿಚಾರಕಿ ಓರ್ವರು ತೀವ್ರ ಕಿರುಕುಳ ನೀಡುತ್ತಿದ್ದಾರೆಂದು ಆರೋಪಿಸಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ತಾಲೂಕು ಸಮಿತಿ ಹಳಿಯಾಳದ ಸದಸ್ಯೆಯರಿಂದ ಪಟ್ಟಣದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಸಿಡಿಪಿಒ ಕಾರ್ಯಾಲಯದ ಎದುರು ಹಠಾತ್ ಪ್ರತಿಭಟನೆ ನಡೆಸಿದ ವಿದ್ಯಮಾನ ಸೋಮವಾರ ನಡೆಯಿತು. ಹಳಿಯಾಳ ಸಿಡಿಪಿಒ ಇಲಾಖೆಯಲ್ಲಿ ಕಳೆದ ಇಪ್ಪತ್ತು ದಿನಗಳ ಹಿಂದೆಯಷ್ಟೇ ಹಳಿಯಾಳ ವಲಯ ಮೇಲ್ವಿಚಾರಕಿ ಆಗಿ ಸೇವೆಗೆ ಹಾಜರಾಗಿರುವವರೊಬ್ಬರು ತಮ್ಮ ವಲಯದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ವಿನಾಕಾರಣ ಕಿರುಕುಳ ನೀಡುತ್ತಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಗಾಗಿ ತಾಲೂಕಿನಾದ್ಯಂತ ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಇಬ್ಬರಂತೆ ಆಗಮಿಸಿದ್ದ ಕಾರ್ಯಕರ್ತೆಯರು ದೈನಂದಿನ ಅಂಗನವಾಡಿ ಕಾರ್ಯಚಟುವಟಿಕೆಗಳಿಗೆ ಬಾಧ್ಯವಾಗದಂತೆ ಕಾರ್ಯನಿರ್ವಹಿಸುತ್ತಿದ್ದು, ಈಗಾಗಲೇ ಇಲಾಖಾ ಕೆಲಸದ ಹೊರತಾಗಿ ಇತರೆ ಎಲ್ಲ ಯೋಜನೆಗಳಿಗೂ ಅಂಗನವಾಡಿ ಸಿಬ್ಬಂದಿಗಳನ್ನೇ ಬಳಸಿಕೊಳ್ಳುತ್ತಿದ್ದು, ಕೆಲಸದ ಭಾರ ಅತಿಯಾಗಿದೆ. ಅಲ್ಲದೆ ಪೋಷಣ್ ಟ್ರ್ಯಾಕರ್ ನಲ್ಲಿ ಆನ್ ಲೈನ್ನಲ್ಲಿಯೇ ಭರ್ತಿ ಮಾಡಿದ ಸ್ಥಳದಲ್ಲಿಯೇ ಜಿಪಿಎಸ್ ಫೋಟೋ ಕಳುಹಿಸಲು ಒತ್ತಾಯಿಸುತ್ತಿರುವುದು ಅತಿಯಾಗಿ ಆಗುತ್ತದೆ. ಅದಲ್ಲದೆ ಮೊಬೈಲ್ ನೆಟ್ವರ್ಕ್ ಸಮಸ್ಯೆ ತಾಲೂಕಿನಾದ್ಯಂತ ಮಿತಿ ಮೀರಿದ್ದು, ಇದರ ಜೊತೆ ಸರ್ವರ್ ಸಮಸ್ಯೆ ಇದ್ದು ಒಂದು ಕಡತವನ್ನು ಅಪ್ಲೋಡ್ ಮಾಡಲು ಐದಾರು ಬಾರಿ ಪ್ರಯತ್ನಿಸಿದರೂ ಆಗದೆ ಫೇಲ್ಯೂರ್ ಆಗುತ್ತಿದೆ. ಹೀಗಿದ್ದಾಗ ಅಪ್ಲೋಡ್ ಸಮಸ್ಯೆಯಿಂದ ಆಗುವ ಹಿನ್ನಡೆಗೂ ತಮ್ಮ ಸಹಾಯಧನಕ್ಕೆ ಕತ್ತರಿ ಹಾಕುತ್ತಿದ್ದು, ಗೌರವಧನದ ಆಧಾರದ ಮೇಲೆ ಬದುಕುವ ನಮ್ಮ ಬದುಕು ದುಸ್ತರವಾಗುತ್ತಿದೆ ಎಂದು ಸದಸ್ಯೆಯರು ಪ್ರತಿಭಟನೆ ವೇಳೆ ದೂರಿದರು. ಇಂತಹ ಸಂಕಷ್ಟದಲ್ಲಿ ಹೊಸದಾಗಿ ಬಂದಿರುವ ಹಳಿಯಾಳ ವಲಯ ಮೇಲ್ವಿಚಾರಕ ಸಿಬ್ಬಂದಿಯೊಬ್ಬರು ಇಪ್ಪತ್ತು ದಿನಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ಮಾನಸಿಕವಾಗಿ ಕಿರುಕುಳ ಮತ್ತು ಅತಿಯಾದ ನಿಮಿಷ ನಿಮಿಷಕ್ಕೂ ಒತ್ತಡ ಹಾಕುತ್ತಿರುವುದರಿಂದಾಗಿ ಹಿರಿಯ ಕಾರ್ಯಕರ್ತೆಯರು ನೋವನ್ನು ಅನುಭವಿಸುತ್ತಿದ್ದು, ತಮ್ಮ ಜೀವಕ್ಕೆ ಹೆಚ್ಚು ಕಮ್ಮಿಯಾದಲ್ಲಿ ಹಳಿಯಾಳ ವಲಯ ಮೇಲ್ವಿಚಾರಕಿಯೇ ಹೊಣೆಗಾರ್ತಿಯಾಗುತ್ತಾರೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಿದರು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಪ್ರಭಾರ ಸಿಡಿಪಿಒ ಅಂಬಿಕಾ ಕಟ್ಕೆ ಅವರು, ಕಾರ್ಯಕರ್ತೆಯರ ಅಹವಾಲು ಸ್ವೀಕರಿಸಲಾಗಿದೆ. ಮುಂದೆ ಈ ರೀತಿಯ ಸಮಸ್ಯೆಗಳು ಆಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಲಾಗುವುದು. ಎಲ್ಲರೂ ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಹೊಂದಾಣಿಕೆಯಿಂದ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಬೇಕೆಂದು ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ ಸಂಘಟನೆಯ ತಾಲೂಕಾ ಅಧ್ಯಕ್ಷೆ ಜಯಶ್ರೀ ಹಿರೇಕರ್, ಪ್ರಮುಖರಾದ ಬ್ರಿಟಿಜಾ ಬ್ರಗಾಂಜಾ, ಸುಷ್ಮಾ ಸಿಂಧೆ, ಸುವರ್ಣ ಮಿರಾಸಿ, ಯಲ್ಲವ್ವ ಮೇತ್ರಿ, ಶಾರದಾ ದೊಡ್ಮನಿ ಇತರರು ಇದ್ದರು.
ಹೇಳ್ತೇನೆ, ಲೋಕ ಇವ್ರು ಡೈರೆಕ್ಟರ್ ಬರೆದು ಹಾಕ್ತೇನಿ ಅಂತಂದ್ರೆ ಏನು? ನೀವ್ ಎದಕ್ ಅದಾರಿ?
ಅವ್ರು ಬಿಡ್ರಿ, ಅವ್ರು ಬಿಡ್ರಿ.
ಸಿ ಡಿ ಪಿ ಎದಕ್ ಅದಾರ? ಡಿ ಡಿ ಅವ್ರ ಎದಕ್ ಅದಾರಿಲ್ಲ?
ಡಿ ಡಿ ಸರೇ ಇಲ್ಲ, ಡಿ ಡಿ ಸರೇ ನಿನ್ನೆ ಮಾತಾಡಿದ್ರು, ನೋಡಮ್ಮ ನಿಮ್ದು ಹಳಿಯಾಳ್ದ ಪ್ರಕರಣಗಳು ಹಿಂಗೆ ಜಾಸ್ತಿ ಆದ್ರ.
ಹಾ, ಹಳಿಯಾಳ್ ಪ್ರಕರಣ ಮಾಡಿದ ಅಂಗನವಾಡಿ ವರ್ಕರ್ ಅಲ್ಲ, ಅಧಿಕಾರಿಗಳು ಮಾಡಿದ್ದು.
ಹ್ಮ್
ಅಂಗನವಾಡಿ ವರ್ಕರ್ ಯಾರಾದ್ರೂ ಬಂದ ಪ್ರಕರಣ ಮಾಡ್ಯಾರ?
ಈಗ ಬಂದಿತ್ತು ಬಂದಿಲ್ಲ.
ಹಾ,
ನಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ನಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ಇನ್ಕ್ಲಾಬ್
ಜಿಂದಾಬಾದ್, ಜಿಂದಾಬಾದ್.
ಮೇಲ್ವಿಚಾರಕರ ಕಿರುಕುಳ ನಿಲ್ಲಲೇಬೇಕು,
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಮೇಲ್ವಿಚಾರಕರ ಕಿರುಕುಳ ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ನಿಲ್ಲುವವರೆಗೂ ನಮ್ಮ ಹೋರಾಟ,
ನಮ್ಮ ಹೋರಾಟ, ನಮ್ಮ ಹೋರಾಟ.
ನಿಲ್ಲುವವರೆಗೂ ನಮ್ಮ ಹೋರಾಟ.
ನಮ್ಮ ಹೋರಾಟ, ನಮ್ಮ ಹೋರಾಟ.
ಲೆಟ್ರ್ ಯಾರ ಕಡೆ ಐತಿ? ಎಲ್ಲರಿಗೂ ಕರೀರಿ ಮೇಡಮ್. ಯಾರಿಗೂ ನೀವು ನೀವು ಎಲ್ಲ ಇಲ್ಲೇ ಕೆಲಸ ಮಾಡ್ದವ್ರು ಅದೇರಿ. ನಾನು ತೊಂಬತ್ತೈದರಿಂದ ಇಲ್ಲೇ ಕೆಲಸ ಮಾಡಿದ್ದೀನಿ. ಈಗ ಹಿಂದೆ ಆಗದೆ ಇದ್ದಿದ್ದು ಈಗ ಯಾಕೆ ಆಗತೈತಿ? ಇದನ್ನೇ ಸಿ ಡಿ ಪಿ ಅವ್ರು ಯಾಕೆ ತಡೀತಾ ಇಲ್ಲ ಅಂತ ಹೇಳಿ ನಮ್ಮ ಪ್ರಶ್ನೆ. ಆಮೇಲೆ ಸಭಾ ನಡವಳಿ ಈ ಹಿಂದೆ ಯಾರಾದ್ರೂ ನಿಮ್ಮ ಸೂಪರ್ವೈಸರ್ ಬರ್ದಿದ್ರು, ನೀವೆಲ್ಲ ಯಾರಾದ್ರೂ ಬರ್ದಿದ್ರಿ ಸಭಾ ಸಭಾ ನಡವಳಿಯನ್ನ? ಠರಾವ್ ಹಾ ಬರತ್ತಿದ್ರಿ.
ಮೇಡಮ್ ಹೇಳ್ತಿದ್ರು, ನಾವ್ ಬರ್ಕೊಂತಿದ್ವಿ. ಈಗ ನಾವ ಬರಿಬೇಕಂತ.
ಈಗಿಲ್ಲ, ನಾವ ಠರಾವ್ ಬರೀದ ನಾವ ಓದಿ ಹೇಳ್ಬೇಕಾಗೈತಿ. ಆಮೇಲೆ ಮೀಟಿಂಗ್ ಕರೆದಾಗೆಲ್ಲ ಏನೋ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನಿ ಬಾಯ್ ಮಾಡಿದಾಗ ನಾವು ಸೌಮ್ಯವಾಗಿ ಕುಂತ್ಕೊಂಡು ನಾವು ಚೆನ್ನಾಗಿ ಮೀಟಿಂಗ್ ತಗೊಂಡ್ರೆ ನಮ್ಮವ್ರು ಯಾಕೆ ಕೇಳೋದಿಲ್ಲ? ಈ ಹಿಂದೆ ಇಂಥವೆಲ್ಲ ಏನು ಬಂದಿಲ್ಲ, ಈಗ ಯಾಕೆ ಬರತ್ತಾವ ಇವೆಲ್ಲ? ಹಾಂ, ಕಂಪ್ಲೇಂಟ್ ಕೊಡ್ತೇನೆ ಅಂತ ಅನ್ನೋದು, ಜಾತಿ ನಿಂದನೆ ಅಂತ ಹೇಳೋದು, ಜಾತಿ ನಿಂದನೆ ಯಾರು ಹೇಳ್ಯಾರ, ಯಾರು ಮಾಡ್ಯಾರ? ಹಾಂ, ಸುಮಾರು ಯಾ ಬೇರೆ ಬೇರೆ ಜಾತಿಯವರೆಲ್ಲ ಅದೇವಿ ನಾವು. ಆಫೀಸ್ನೊಳಗೂ ಅದಾರೆ, ನಮ್ಮಲ್ಲಿನೂ ಇದ್ದಾರೆ. ಈವರೆಗೂ ಯಾವ ಜಾತಿ ನಿಂದನೆ ಅಥವಾ ಜಾತಿ ಬಗ್ಗೆ ಯಾರಿಗೂ ಬಂದಿಲ್ಲ. ಈಗ ಯಾಕೆ ಜಾತಿ ನಿಂದನೆ ಬಗ್ಗೆ ಬಂತ? ಯಾ ನಾವು ಯಾರಾದ್ರೂ ಮಾತಾಡಿದ್ದಿದ್ರೆ ಹೇಳಿದ ನಾನು. ಇಲ್ಲಿ ಜಾತಿ ಬಾಳ, ಜಾತಿ ಬಾಳ, ಜಾತಿ ಎಲ್ಲಾ ಕಡೆನೂ ಅದಾವ ಜಾತಿ. ಹಂಗಂತೇಳಿ ನಾವೇನಾದ್ರೂ ಆ ಜಾತಿ ಈ ಜಾತಿ ಅಂತ ಏನ್ರ ಮಾತಾಡತ್ತೇವಿ? ಆಮೇಲೆ ಡೈರೆಕ್ಟರ್ ಕಡೆನ ಹೋಗ್ತೇನೆ ಅನ್ನೋದು ಎಲ್ಲದಕ್ಕೂ ಡೈರೆಕ್ಟರ್. ನೀವ್ ಎದಕ್ ಅದೀರಿ? ಆಮೇಲೆ C D P O D D ಅವ್ರು ಎದಕ್ ಅದಾರ? ಡೈರೆಕ್ಟರ್ ಕಡೆ ಹೋಗೋದಾದ್ರೆ ಡೈರೆಕ್ಟರ್ ಕಡೆನ ಮಾಡ್ಲಿಲ್ಲ ಕೆಲಸ. ಇವತ್ ಮತ್ತೆ ಲೋಕಾಯುಕ್ತರ ಕಡೆ, ಲೋಕಾಯುಕ್ತರ ಕಡೆ ಎದ್ರ ಸಲುವಾಗಿ ಹೇಳ್ತಾರ್ರಿ? ಇವಕ್ಕೆಲ್ಲ ನನಗೆ ಈಗ ಉತ್ತರ ಕೊಡ್ಬೇಕು ಮೇಡಮ್. ಆಮೇಲೆ ಪೋಷಣಾ ಟ್ರ್ಯಾಕರ್ ಒಳಗೆ ಓಪನ್ ತೋರಿಸ್ತಾ ಇದ್ದಿದ್ದಕ್ಕೆ ಯಾವ ತಾಲೂಕಿನೊಳಗೆ ದುಡ್ಡು ಕಟ್ ಮಾಡಿಲ್ಲ, ನಮ್ಮ ತಾಲೂಕಿನೊಳಗೆ ಯಾಕೆ ಕಟ್ ಮಾಡಿದ್ರಿ ಅಂತ ಹೇಳಿ. ಹಾ, ಮಾಡ್ರಿ ಅಂತ ಹೇಳ್ದವ್ರು ನೀವ. ಹಾ, ಮಾಡ್ತೇವೇನು ಅಂತ ಹೇಳಿ. ಕೆಲವೊಂದ್ ಕಡೆ ರಜೆ ಒಳಗೆ ಏನೋ ಮಿಸ್ಟೇಕ್ ಆಗ್ಯಾವ, ಈಗಂತೂ ಪೂರ್ತಿ ಎಲ್ಲಾರು ತೋರ್ಸಾತಾರ ಓಪನ್ ಅಂತ ಹೇಳಿ. ಅದನ್ನ ತೋರಿಸ್ನು ಪೇಮೆಂಟ್ ಕಟ್ ಮಾಡೋದು ಯಾಕಂತ? ಬೇರೆ ಯಾರು ಇಲ್ಲ ನಮ್ಮ ಜಿಲ್ಲೆ ಒಳಗೆ, ನಮ್ಮ ತಾಲೂಕಿನೊಳಗೆ ಯಾಕೆ ಇದೆಲ್ಲ ಆಗತೈತಿ?
ಮುಗೀತು. ಒಂದೊಂದು ಒಂದೊಂದು ಉತ್ತರ ಕೊಡ್ಲಿ.
ಮುಗೀತಲ್ಲ. ಹಾ, ಕೊಡ್ರಿ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.